ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರೋಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಆಗಲೇ ತಮ್ಮನೇಲಲ್ಲಿ ನೋಡಿರ್ತೀರ ಇವತ್ತು ಎಲ್ಲಿ ಬಂದಿದ್ದೀನಿ, ಏನಕ್ಕೆ ಬಂದಿದ್ದೀನಿ ಮತ್ತು ಈ ವಿಡಿಯೋ ಯಾವ್ದ್ರ ಬಗ್ಗೆ ಅಂತ. ಸೊ ನಾನಿವಾಗ RR ನಗರಲ್ಲಿರುವ Kalanyasa ಸ್ಟುಡಿಯೋಗೆ ಬಂದಿದ್ದೀನಿ, tatoo ಸ್ಟುಡಿಯೋಗೆ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಮುಂಚೆ ನಾನೊಂದು tatoo ಹಾಕ್ಸ್ಕೊಂಡಿದ್ದೆ ಇಲ್ಲೇ, ಅದು ಇಲ್ಲೇ ಫೋಟೋ ಹಾಕಿರ್ತೀನಿ ನೋಡಿ. ಸೊ ಅದಾದಮೇಲಿಂದ ನನಗೆ ಅದೇನೋ ಮೂಢನಂಬಿಕೆ ಅಂತಲೂ ಅನ್ಕೋಬೋದು ನೀವು, ಬಟ್ ನನಗೂ ಆ ಸಂಖ್ಯಾಶಾಸ್ತ್ರ ಎಲ್ಲ ಅಷ್ಟೊಂದು ಮುತುವರ್ಜಿ ಇಲ್ಲ. ಬಟ್ ಆದರೂ ಈಗ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದರೆ ಅದು ನಂಬಲೇಬೇಕು ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಆ ಝೀರೋ ಅಂತ ಏನಿದೆಯಲ್ಲ, ಅದರಿಂದ ನನಗೆ ಆಲ್ಮೋಸ್ಟು 2 ಇಯರ್ಸಿಂದ ರೈಡು ಮಾಡೋಕ್ಕಾಗ್ತಾಯಿಲ್ಲ. ಅದು ಹಾಕ್ಸಿದ ಮೇಲಿಂದ ಪ್ಲಸ್ ಯಾವುದೇ ರೈಡ್ ಹೋಗ್ಬೇಕು ಅಂದರೂ ಕ್ಯಾನ್ಸಲ್ ಆಗ್ತಾಯಿತ್ತು. ಮತ್ತು ಮೊನ್ನೆನೂ ಅಷ್ಟೇ, ಇಷ್ಟೊತ್ತಿಗಾಗಲೇ ಸ್ಪಿಟಿಲಿ ಇರಬೇಕಾಗಿತ್ತು. ನಾನು ಸ್ಪಿಟಿ ರೈಡ್ ಪ್ಲ್ಯಾನ್ ಹಾಕಿದ್ದೆ ಜನವರಿ 20ಕ್ಕೆ ಹೋಗೋಣ ಅಂತ, ಬಟ್ ಅದು ಆಗಲಿಲ್ಲ, ಅದು ಕ್ಯಾನ್ಸಲ್ ಆಯಿತು. ಅದಾದಮೇಲೆ ಕುಂಭಮೇಳಕ್ಕೆ ಹೋಗೋಣ ಅಂದ್ಕೊಂಡೆ, ಅದು ಕ್ಯಾನ್ಸಲ್ ಆಯಿತು. ಸೊ ಯಾಕೋ ಇದೆಲ್ಲ ಆಗ್ತಾಯಿದೆಯಲ್ಲ ಅಂದ್ಬಿಟ್ಟು ಫಸ್ಟ್ ಇದು ಕವರಪ್ ಮಾಡಿಸ್ಬಿಡೋಣ ಟ್ಯಾಟೂನ ಅಂದ್ಬಿಟ್ಟು ಈಗ ಬಂದಿದ್ದೀನಿ ಸ್ಟುಡಿಯೋಗೆ. ಸೊ ಇಲ್ಲೇ ನಮ್ಮ ವಿಜಿ ಇದ್ದಾರೆ, ಆರ್ಟಿಸ್ಟು. ನೋಡಿ, ಇದೆಲ್ಲ ಅವ್ರ ಟ್ರೋಫಿಗಳು. ಸೊ ಎಲ್ಲ ರೆಡಿ ಮಾಡ್ಕೊತ ಅವ್ರೆ. ಸುಮ್ಮನೆ ಹಿಂಗೆ ಒಂದು ಗ್ಲಿಮ್ಸ್ ತೋರಿಸ್ತೀನಿ, ಅಷ್ಟು ನೋಡ್ಕೊಳ್ಳಿ. ಆಮೇಲೆ ಪ್ರಾಸೆಸ್ ಎಲ್ಲ ತೋರಿಸ್ತೀನಿ ಯಾವ ಥರ ಏನು ಮಾಡ್ತಾರೆ ಅಂತ. ಸೊ ಇಷ್ಟು ಈಗ ಸದ್ಯಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಹೋಗ್ತಾ ಹೋಗ್ತಾ ನಾನು ನಿಮಗೆ ನೀಟಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಈಗ ನಮ್ಮ ವಿಜಿ ಅವರು ಲಾಸ್ಟ್ 1 ಅವರಿಂದ ಡಿಸೈನ್ನ ಫಿನಿಶಿಂಗ್ ಕೊಡ್ತಾ ಇದ್ದಾರೆ. ನೋಡಿ, ಇದೇ ಡಿಸೈನು ರೆಡಿ ಆಗ್ತಾ ಇದೆ. ಸೊ ಫಿನಿಶಿಂಗ್ ಕೊಡ್ತಾವ್ರೆ. ಆ್ಯಕ್ಚುಲಿ ಲಾಸ್ಟು ಏನಂತ ಡಿಸೈನ್ ಅಂದ್ಕೊಂಡಿದ್ದು ಅಂದರೆ, ಈ ಬೈಕು ಇದು ಯಾವುದೋ ಒಂದು ಇಂಟರ್ನೆಟಲ್ಲಿ ಸಿಕ್ಕಿದ್ದು. ಸೊ ಇದನ್ನು ಹಾಕೋಣ ಅಂದ್ಕೊಂಡ್ರೆ, ಅದಾದಮೇಲೆ ನನ್ನದೇ ಒಂದು ಪೋಸ್ ಇತ್ತು ಇದ್ರದ್ದು. ಸೊ ಅದಕ್ಕೋಸ್ಕರ ಅದನ್ನೇ ಹಾಕ್ತಾಯಿದ್ದೀವಿ. ಸೊ ರೋಡ್ ಗೀಡೆಲ್ಲ ಮಾಡಿಬಿಟ್ಟಿದ್ದಾರೆ ನೀಟಾಗಿ. ನೋಡಿ, ಫೈನಲ್ ಟಚಿಂಗು, ಎಡ್ಜಸ್ಸು ಇವೆಲ್ಲ ಬೇಕು. ಸೊ ಇಲ್ಲಿ ನಂಬರ್ ಪ್ಲೇಟಲ್ಲಿ ಏನು ಹಾಕ್ಸ್ತೀನಿ ಅಂತ ಗೆಸ್ ಮಾಡಿ ಕಮೆಂಟಲ್ಲಿ. ಸೊ ಈಗ ಯಾವ ಡಿಸೈನ್ ಆಗಿದೆ ಅದನ್ನು ಸ್ಕೆಚ್ ಮಾಡಿ ಕೈ ಮೇಲೆ ಹಾಕ್ತಾರೆ. ಈಗ ಇನ್ನೂ ನಮ್ಮ ವಿಜಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಡಿಸೈನಲ್ಲಿ, ಅಲ್ಲ ವಿಜಯ್?
ಇನ್ನ ಏನೋ ಬೇಕು ಅಷ್ಟೆ.
ಏನೋ ಬೇಕು. ಸೊ ನೋಡಿ, ಹಿಂಗಿರೋದು. ಈಗ ಇದೇನಿದೆ NH 44 0 Karunadu ಅಂತಿದೆಯಲ್ಲ, ಆ ಝೀರೋ ಇದೆಯಲ್ಲ, ಆ ಝೀರೋಯಿಂದಲೇ ನಮಗೆ ತುಂಬ ತುಂಬ ತೊಂದರೆ ಆಗ್ತಾಯಿದೆ. ಅದಕ್ಕೆ ಅದನ್ನು
ಆ ಝೀರೋ ಎಂಟಕ್ಕೆ ಹಾಕ್ಸಿದ್ದು ಎಕ್ಸ್ಪ್ಲೇನ್ ಮಾಡಿ ಫಸ್ಟು.
ಸೊ ಝೀರೋ ಏನಕ್ಕೆ ಹಾಕ್ಸಿದ್ದು ಅಂತಂದರೆ, NH 44 Karunadu ಅಂದರೆ NH 44 highway, Karunadu ಅನ್ನೋದು ನಮ್ಮ ಮನೆ. ಸೊ 0 ಕಿಲೋಮೀಟರ್ಸ್ ಅಂತ ಲೆಕ್ಕ, ಇದು ಮೈಲಿಗಲ್ಲು ಅಂತ ಮಾಡಿಸಿದ್ದು ನಾನು ಅವಾಗ. ಸೊ ಅದು ಯಾಕೋ ಆ ಝೀರೋ ಹಾಕಿದ್ಮೇಲೆ ಸೊ ಆ ಝೀರೋ ಹಾಕಿದ್ಮೇಲೆ ಏನಾಯಿತು, ಒಂದು ರೈಡ್ ಹೋಗಿಲ್ಲ.
ಝೀರೋನೇ ನಿಂತ್ಕೊಂಡ್ಬಿಟ್ಟಿದೆ.
ಆ ಝೀರೋ ಹಾಕಿದ್ದು ಯಾವಾಗ ಗೊತ್ತಾ, ನೇಪಾಲ್ ರೈಡ್ ಮುಗಿಸ್ಕೊಂಡು ಬರ್ತಾ. ಸೊ ಆ ಒಂದು ವರ್ಷದಲ್ಲೇ ನಾನು 2022 ಅಲ್ಲಿ ಆ ಒಂದು ವರ್ಷದಲ್ಲೇ ನಾನು ಸುಮಾರು ರೈಡ್ಗಳು ಮಾಡಿಬಿಟ್ಟಿದ್ದೆ. ಯಾರಿಗೂ ಅಷ್ಟು ರೈಡ್ ಹೆಂಗೆ ಮಾಡ್ತೀಯ ಗುರು ಅಷ್ಟು ರೈಡು ಅಂತ ಹೇಳೋರು. ನಾವು ಒಂದು ರೈಡ್ಗೆ ಸುಸ್ತಾಗ್ಬಿಟ್ಟಿದ್ದೀವಿ, ಈ ಮೂರು ಮೂರು ದೊಡ್ಡ ದೊಡ್ಡ ರೈಡ್ಗಳು ಹೆಂಗೆ ಮಾಡಿದ್ಯಾ ಅಂತ. ಸೊ ಆ ಥರ ಇತ್ತು ಆ ಟೈಮು. ಬಟ್ ಇದು ಈ ಒಂದು tatoo ಹಾಕ್ಸಿದ ಮೇಲೆ ಯಾಕೋ ಅದು ಟುಸ್ ಆಗೋಯ್ತು ರೈಡಿಂಗು. ಅದಕ್ಕೋಸ್ಕರ ಈಗ ಹೆಂಗೋ ಧೈರ್ಯ ಮಾಡಿ ಅದು ಆ್ಯಕ್ಚುಲಿ ಕರ್ನಾಡು ಅನ್ನೋದು ತೆಗಿಯೋದು ಬೇಡ ಅಂದ್ಬಿಟ್ಟು ಝೀರೋಗೇ ಏನಾದರೂ ಒಂದು ಮಾಡೋಣ ಅಂತಿದ್ರಿ. ಅಂದರೆ ಏನಾದರೂ ಒಂದು ಕವರಪ್ ಮಾಡೋಣ, ಝೀರೋ ತೆಗೆದ್ಬಿಟ್ಟು ಬೇರೆ ಏನಾದರೂ ಹಾಕೋ ಥರ ಇನ್ಫಿನಿಟಿ ಅಥವಾ ಸುಮ್ಮನೆ ಸೂರ್ಯ ಏನೇನೋ ಮಾಡೋಣ ಅಂತಿದ್ರಿ. ಬಟ್ ಅದು ಯಾವುದು ಸೆಟ್ ಆಗಲಿಲ್ಲ. ಸೊ ಈಗ ಅದು ಫುಲ್ಲು ಕ್ಲಿಯರ್ ಮಾಡಿಸ್ಬಿಟ್ಟು ಆಮೇಲೆ ಕರ್ನಾಡನ್ ಬೇರೆ ಕಡೆ ಎಲ್ಲಾದರೂ ಒಂದು ಕಡೆ ಅದು ಹಾಕ್ಸೇ ಹಾಕ್ಸ್ತೀನಿ, ಬಟ್ ಬೇರೆ ಎಲ್ಲಾದರೂ ಹಾಕ್ಸೋಣ ಅಂದ್ಬಿಟ್ಟು ಸದ್ಯಕ್ಕೆ ಇವಾಗ ಅದು ಹಂಗೆ ಕವರಪ್ ಮಾಡಿಸ್ಬಿಡ್ತೀನಿ. ಸೊ ಇದು ನಮ್ಮ ಬಳೆ. ಈ ಬಳೆನ 15 ವರ್ಷದಿಂದ ಹಾಕ್ಕೊಂಡಿದ್ದೀನಿ ಕೈಯಲ್ಲಿ. ನಾನೇ ತೆಗಿಲ್ಲ, ನಾನೇ ತೆಗಿತೀನಿ ತಡಿ, ಹಿಡ್ಕ.
ಅಯ್ಯೋ ದೇವ್ರೇ,
ಇದು 15 ವರ್ಷ ಆಯಿತು ಇದನ್ನು ಹಾಕಿ ನಾನು. ಈಗ ತೆಗ್ದೇ ಇಲ್ಲ ಇದುವರೆಗೂ ನನ್ನ ಕೈಯಿಂದ. 2009ರಲ್ಲೇ ನಾನು ಹಾಕಿದ್ದು. ಎಷ್ಟು ಚೂಪಾಗ್ಬಿಟ್ಟೈತೆ ಅಂದರೆ ಯಾರನ್ನೂ ಚೂರು ಸಾಯಿಸ್ಬಿಡ್ಬೋದು ಇದರಲ್ಲಿ, ಚೂಪಾಗ್ಬಿಟ್ಟೈತೆ.
ಏನೋ ಗಾಯ ಎಲ್ಲ ಮಾಡ್ಕೊಂಡಿದ್ದೀರಾ ಕೈಗೆ?
ಇದೆ ನೋಡಿ ಬಿದ್ದಿದ್ದು. ಸದ್ಯಕ್ಕೀಗ ಇದಕ್ಕೂ ಅಷ್ಟೇ, ಇದೆಲ್ಲ ಫುಲ್ ರೆಡಿಯಾಗಿ ಸ್ಕಿನ್ನೆಲ್ಲ ಹೊಸ ಸ್ಕಿನ್ ಬಂದಮೇಲೆ ಇಲ್ಲಿಂದ ಇಲ್ಲೆಲ್ಲ ಆಗಿದೆ ಗಾಯ ಫುಲ್ ಇಲ್ಲಿವರೆಗೂ. ಅದಕ್ಕೆ ಹಿಂದೆಗಡೆ ಇನ್ನೊಂದು tatoo ಮಾಡಿಸ್ತೀನಿ ಸದ್ಯಕ್ಕೆ. ಇವಾಗ ಈ ಕಡೆ ಮಾಡ್ಸೋಣ. ಓಕೆ, ಸೊ ಫೈನಲ್ ಸ್ಕೆಚಿಂಗ್ ನಡೀತಾ ಇದೆ. ಸೊ ಈ ಥರ ಬರುತ್ತೆ. ಬಟ್ ಇವತ್ತು ಮಾಡೋಕ್ಕಾಗಲ್ಲ, ಯಾಕಂದರೆ ಇನ್ನೂ ಕೆಳಗಡೆ ಇದು ಬೆಟ್ಟ ಮತ್ತು ಬೈಕ್ದು ನನ್ನ ಪೋಸ್ ಇದೆಯಲ್ಲ, ಆ ಪಾರ್ಟ್ ಇನ್ನೂ ನೀಟಾಗಿ ರೆಡಿ ಮಾಡ್ಕೋಬೇಕು. ಸೊ ಈಗ ಸದ್ಯಕ್ಕೆ ಔಟ್ಲೈನು ಯಾವ ಥರ ಬರುತ್ತೆ ಅಂತ ಫುಲ್ಲು ಚೆಕ್ ಮಾಡ್ಕೊತಾ ಇದ್ದಾರೆ. ನೀಟಾಗಿ ಹೆಂಗಿದೆ ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಪ್ರಾಬಬ್ಲಿ ನೀವು ಇದೇ ವಿಡಿಯೋದಲ್ಲಿ ನೋಡ್ತೀರಾ, ಬಟ್ ನಾನು ಇವತ್ತು ಹೋಗಿ ಮತ್ತೆ ತಿರ್ಗಾ ನಾಳೆ ಬರಬೇಕು. ಯಾಕಂದರೆ ಒಂದು ಸರಿ ಮಾಡಿಸ್ತಾ ಇರೋದು, ಮತ್ತೆ ತಿರ್ಗಾ ಪದೇ ಪದೇ ಅದ್ರ ಮೇಲೆ ಇದು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಲೇಟಾದರೂ ಪರವಾಗಿಲ್ಲ, ನಿಧಾನಕ್ಕೆ ಮಾಡಿಸ್ಕೊಳೋಣ. ಲಾಂಗ್ ಸ್ಟೋರಿ ಶಾರ್ಟು, ಶನಿವಾರ ನಾನು ಇದ್ರ ಹಿಂದೆ ಕ್ಲಿಪ್ ನೋಡಿದ್ರಲ್ಲ, ಅದು ಬಂದ್ಬಿಟ್ಟು ಶನಿವಾರ ಮಾಡಿದ್ದು. ಬಟ್ ಅದಾದಮೇಲೆ ನಮ್ಮ ವಿಜಿಗೆ ಯಾಕೋ ಅದು ಸೆಟ್ ಆಗಲಿಲ್ಲ. ಅದಾದಮೇಲೆ ಮನೆಗೆ ಹೋಗ್ಬಿಟ್ಟು ಕನ್ಸಲೆಲ್ಲ ಬರ್ತಾ ಇರುತ್ತಂತೆ ಅವನಿಗೆ, ಯಾಕೋ ಸರಿಗೆ ಮಾಡಿಲ್ಲ, ಇನ್ನೊಂದೇನೋ ಮಾಡ್ಬೋದು, ಇನ್ನೊಂದೇನೋ ಮಾಡ್ಬೋದು, ನೋಡಿ ಯಾರು ಬಂದರು ಅಂತ, ಇನ್ನೂ ಚೆನ್ನಾಗಿ ಮಾಡ್ಬೋದಾಯಿತು, ಅದು ಬೇರೆ ಥರ ಮಾಡಬೇಕಾಯ್ತು, ಇದು ಈ ಥರ ಮಾಡಬೇಕಾಯ್ತು ಅಂತ ಕನ್ಸಲ್ಲೆಲ್ಲ ಬರ್ತಾ ಇರುತ್ತಂತೆ. ನಿದ್ದೆನೇ ಬರಲ್ಲ ನೋಡಿ ನೋಡ್ದ.
ಬ್ರೋ 3-4 ದಿನ ಟೈಮ್ ಕೊಟ್ಬಿಡಿ, ನೀಟಾಗಿ ಇನ್ನೊಂದು ಸ್ಕೆಚ್ ಮಾಡಿ ಕರೆಕ್ಟಾಗಿ ಕೂರಿಸ್ತೀನಿ ಅಂತ. ಕಾನ್ಸೆಪ್ಟ್ ಸೇಮೇ, ಬಟ್ ಏನಂತಂದರೆ ಅದು ಬೆಟ್ಟ ಇದೆಲ್ಲ ಕರೆಕ್ಟಾಗಿ ಕೂರ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದು ರೀಡಿಸೈನ್ ಮಾಡಿ ನೀಟಾಗಿ ಕರೆಕ್ಟಾಗಿ ಕೂರಿಸಿ ಒಂದು ಸರಿ ಮಾಡೋದು, ಮತ್ತೆ ತಿರ್ಗಾ ಅದಕ್ಕೆಲ್ಲ ಪ್ಯಾಚಪ್ ಎಲ್ಲ ಬೇಡ ಅಂದ್ಬಿಟ್ಟು ಅದಕ್ಕೆ ಟೈಮ್ ತೊಗೊಂಡು ಇವತ್ತು ಮತ್ತೆ ಬುಧವಾರ ಬಂದು ಕೂತಿದ್ದೀನಿ. ಈಗ ಸದ್ಯಕ್ಕೆ ರೆಡಿ ಆಗ್ತಾ ಇದ್ದಾನೆ ವಿಜಿ. ಮೋಸ್ಟ್ಲಿ ನಾನು 5 ಅವರ್ಸ್ 6 ಅವರ್ಸ್ ಆಗ್ಬೋದು ಇದು tatoo. ಇಲ್ಲ ಅಂತಂದರೂ ಇನ್ನೊಂದು ರೌಂಡ್ ಕೂತ್ಕೋಬೇಕು, ಯಾಕಂದರೆ ಎಲ್ಲ ಮದುವೆಗೆ ಹೋಗ್ಬೇಕಂತೆ, ಫ್ರೆಂಡ್ ಮದುವೆಗೆ. ನಾನು ಬೇರೆ 11 ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು 12 ಗಂಟೆಗೆ ಬಂದು 12:30ಗೆ ಬಂದಿದ್ದೀನಿ. ಸೊ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಬರೋಷ್ಟೊತ್ತಿಗೆ ಈ ಟೈಮ್ ಆಯಿತು. ಅದಾದಮೇಲೆ ಸೊ ಕರ್ನಾಡು ಅಂತೇನಿದೆ ಅದಕ್ಕೆ ಬೇರೆ ಕಾನ್ಸೆಪ್ಟ್ ಹುಡುಕ್ತಾ ಇದ್ದೀವಿ. ಸೊ ಈ ಕೈಯಲ್ಲಿ ಮಾಡ್ಸೋಣ ಅಂತ ನೋಡೋಣ, ಅಥವಾ ಇಲ್ಲೇ ಎಲ್ಲಾದರೂ ಅಡ್ಜಸ್ಟ್ ಆಗುತ್ತಾ ಅದು ನೋಡ್ತಾ ಇದ್ದೀವಿ. ಸೊ ಅದನ್ನು ಬಿಡಲ್ಲ, ಅದು ಕವರಪ್ ಆಗುತ್ತೆ ಕರ್ನಾಡು ಅನ್ನೋದು, ಬಟ್ ಅದನ್ನು ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಮಾಡೋಣ ಅಂತ ಇದ್ದೀನಿ. ನೋಡೋಣ, ಅದು ಟ್ರೈ ಮಾಡ್ತೀನಿ ನೆಕ್ಸ್ಟು. ಇದರಲ್ಲೇ ಕೂರ್ಸೋಕ್ಕಾಗುತ್ತಾ ಅಥವಾ ಬೇರೆ ಕಡೆ ಎಲ್ಲಾದರೂ ಅದನ್ನು ಬೇರೆ ಕಾನ್ಸೆಪ್ಟ್, ಅದಕ್ಕೆ ಬೇರೆ ಕಾನ್ಸೆಪ್ಟ್ ಏನನ್ನ ಹುಡುಕಿ ಮಾಡಬೇಕಾ ಅನ್ನೋದು ಡಿಸೈಡ್ ಮಾಡಬೇಕು. ಸೊ ಇಷ್ಟು ಇವಾಗಿನ ಅಪ್ಡೇಟು. ಈಗ ಸದ್ಯಕ್ಕೆ ನಮ್ಮ ವಿಜಿ ರೆಡಿ ಆಗ್ತಾ ಇದ್ದಾರೆ. ಸೊ ಆಗಿದ ತಕ್ಷಣ ಸ್ಟಾರ್ಟ್ ಮಾಡ್ತಾರೆ. ಮಾಡಿದಾಗ ಟೈಮಿಂಗ್ಸ್ ಹೇಳ್ತೀನಿ, ಯಾವ ಟೈಮಿಗೆ ಸ್ಟಾರ್ಟ್ ಮಾಡೋದು, ಯಾವ ಟೈಮಿಗೆ ಎಂಡ್ ಆಗುತ್ತೆ ಅಂತ. ಓಕೆ, ಸೊ ಈಗ ನಮ್ಮ ವಿಜಿ ನೋಡಿ ಈ ಥರ ಔಟ್ಲೈನ್ ಹಾಕ್ಕೊಂಡಿದ್ದಾರೆ ಸ್ಕೆಚ್ಚು. ಸೊ ಈ ಥರ ಬರುತ್ತೆ tatoo. ಸೊ ಈಗ ರೆಡಿ ಆಗಿದೆ. ಇಲ್ಲೇ ನಮ್ಮ ವಿಜಿ ಇಲ್ಲೇ ಕೂತಿದ್ದಾರೆ, ರೆಡಿ ಆಗ್ತಾ ಇದ್ದಾರೆ, ಗ್ಲೌಸ್ ಗಿವ್ಸ್ ಎಲ್ಲ ಹಾಕ್ಕೊಂಡು. ಸೊ ಈಗ ಮೋಸ್ಟ್ ಪ್ರಾಬಬ್ಲಿ ಒಂದು 5 ಅವರ್ ಆಗುತ್ತಂತೆ. ಎಷ್ಟು ಅವರ್ ಆಗುತ್ತೆ ವಿಜಿ?
ಮಿನಿಮಮ್ ಬೇಕು.
ಮಿನಿಮಮ್ 5 ಅವರ್ ಬೇಕು. ಅದು ರಿಸೆಪ್ಷನ್ಗೆಲ್ಲ ಹೋಗ್ಬೇಕಂತೆ. ಸೊ ಎಷ್ಟು ಬೇಗ ಆಗುತ್ತೋ ಅಷ್ಟು ಮಾಡ್ತಾರೆ. ಒಟ್ಟಲ್ಲಿ ಒಂದು 5-6 ಅವರ್ಸ್ ಅಂತ ಆಗುತ್ತೆ. ಸೊ ಇದು ಔಟ್ಲೈನು. ಸೊ ಯಾವ ಥರ ಇದೆ, ಯಾವ ಥರ ಮಾಡ್ತಾರೆ ಅಂತ ವಿಡಿಯೋ ಉದ್ದಕ್ಕೂ ನೋಡ್ತೀರ. ಸೊ ಈಗ ಆ ಶೇಪಿಗೆ ಬರ್ತಾ ಇದೆ, ಆದರೆ ನೋವು ಜಾಸ್ತಿ. ಏನು ಗೊತ್ತಾ, ಹಾಕಿರೋ ಕಡೆನೇ ಮತ್ತೆ ಅದ್ರ ಮೇಲೆ ಲೇಯರ್ ಹಾಕಕ್ಕೆ ಹೋದರೆ ಅಬ್ಬಾ ನಿಧಾನ. ಅಬ್ಬಾ ಲಾಸ್ಟ್ tatoo ಅನ್ಕೊಂತೀನಿ ಮಾಡಿಸ್ಕೊಳ್ಳೋದು.
It's just so hard for me to grasp. I
okay, so ನಿನ್ನೆ ಏನಾಯಿತು ಅಂದರೆ ನೋಡಿ, ನಿನ್ನೆ ಇದು ಮಾತ್ರ ಮಾಡ್ದ. ಸೊ ಇದು ಮಾತ್ರ ಕಂಪ್ಲೀಟಾಗಿ ಮಾಡಿ ಈ ಕೆಳಗಡೆ ಪಾರ್ಟ್ ಏನಿದೆ ಅದು ಟೈಮ್ ಇದೆ 7 ಅವರ್ಸ್ ಆಗೋಯ್ತು. ಸೊ ಅದಕ್ಕೆ ನೈಟ್ ಒಂದು 10 ಗಂಟೆವರೆಗೂ ಇದೇ ಮಾಡಿದ್ರಿ. ಸೊ ಇದಾದಮೇಲೆ ಇದು ಮಾಡೋಣ ಅಂದ್ಬಿಟ್ಟು ಇವತ್ತು ನೆಕ್ಸ್ಟ್ ಡೇ ಬಂದಿದ್ದೀನಿ. ಸೊ ಈಗ ಇದು ಸ್ಕೆಚ್ ಆಗಿದೆ. ಇವಾಗ ಇದೊಂದು ಮಾಡಬೇಕು, ಈ ಪಾರ್ಟ್ ಕೆಳಗಡೆ ಪಾರ್ಟ್ ಏನಿದೆ ಇದನ್ನು ಈಗ ಮಾಡ್ತಾ ಇದ್ದಾನೆ. ಸೊ ಮೋಸ್ಟ್ಲಿ ಇವಾಗ ಇದು ಇನ್ನೊಂದು 5 ಅವರ್ಸ್ ಆಗ್ಬೋದು, 5-6 ಅವರ್ಸ್ ಆಗುತ್ತಾ?
ಹಾಂ,
5-6 ಅವರ್ಸ್ ಆಗುತ್ತೆ. ಸೊ ಬಂದಮೇಲೆ ಫುಲ್ಲು ತೋರಿಸ್ತೀನಿ ಯಾವ ಥರ ನೀಟಾಗಿ ಕಾಣಿಸುತ್ತೆ ಅಂತ. ನನಗಂತೂ ಫುಲ್ಲು ಈಗಲಂತೂ ಸಕ್ಕದಾಗಿ ಕಾಣಿಸ್ತೈತೆ, ಫುಲ್ಲು ಅಗ್ರೆಷನ್ನು ಲುಕ್ಕು ಸಕ್ಕದಾಗೈತೆ. ಓಕೆ, ಸೊ ಇವಾಗ ನಮ್ಮ ವಿಜಯ್ ಅವರು ಈಗ ಊಟ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿದ್ರು. ಇನ್ನೇನಿದ್ರು ಫುಲ್ಲು ಎಲ್ಲ ರೆಡಿ. ಈಗ ಒಂದ್ಸರಿ ಏನದು ಇಂಜೆಕ್ಷನ್, ಅದು ನೀರು ಒಂದ್ಸರಿ ನೀಡಲ್ಲಿ ಕೈಗೆ ಬಿತ್ತು ಅಂತಂದರೆ ಇನ್ನು 7 ಅವರ್ ಇಲ್ಲೇ ಕೂರಿಸಿರ್ತಾರೆ ನಮ್ಮನ್ನು.
ನೀಡಲ್.
ಓಕೆ, ಸೊ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ತೋರಿಸ್ತೀನಿ. ಜಾಸ್ತಿ ವೀಡಿಯೋ ಲೆಂತ್ ಮಾಡಲ್ಲ, ಬೇಗ ಮುಗಿಸ್ಬಿಟ್ಟು, ಅಂದರೆ ಲೈಕ್ ವೀಡಿಯೋನ ಬೇಗ ಮುಗಿಸ್ತೀನಿ. ಸ್ಟಾರ್ಟ್ ಮಾಡಪ್ಪ.
ಓಕೆ, ಸೊ ಇನ್ನೇನು ಮುಗಿತಾ ಬಂತು. ಮುಗಿತಾ ಬಂತು ಅಂದರೆ ಇನ್ನೊಂದು 2 ಅವರ್ ಆಯಿತಾ?
ಇನ್ನು 3-4.
ಇನ್ನು 3-4 ಅವರ್ ಆಗುತ್ತಂತೆ. ಸೊ ಅಷ್ಟರಲ್ಲೇ ನಮ್ಮ KB Spiti ರೈಡೆಲ್ಲ ಮುಗಿಸ್ಕೊಂಡು ನಿನ್ನೆ ಒಂದಿನ ರೆಸ್ಟ್ ತಗೊಂಡು ಬಂದಿದ್ದಾನೆ. ನೋಡಿ ಅವನು ನಮ್ಮ ಕೇಶವ ನೋಡಿ ಮೊಬೈಲ್ ಮುಖ ಮುಚ್ಕೊಂಡು ಮಲ್ಕೊಂಡ್ಬಿಟ್ಟವನೆ, ಮುಖ ತೋರಿಸಲ್ಲಂತೆ ಯಾರಿಗೂ. ಹೆಂಗಿತ್ತು KB ride?
Full jolly, ride and drive, full freeze.
Full jolly jolly, ride and drive.
ಇನ್ನ ಕೈಯೆಲ್ಲ ಇವಾಗ ಸರಿ ಹೋಯ್ತಾ ಐತೆ, ಇವಾಗ ಹಿಂಗೆ ಹಿಂಗೆ ಅಂತ ಇದೀನಿ.
ಇದು ಈಗ ಸರಿ ಹೋಯ್ತಾ ಇದ್ದ. ಸೊ ಈಗ ನಾರ್ಮಲ್ಸಿಗೆ ಬಂದವ್ರೆ ಕೋಲ್ಡಿಂದ.
ಓ ಒಳ್ಳೆ ಮಜಾ, ಚಿಲ್ಲಾಗಿ 2 ತಿಂಗಳು ಅಲ್ಲೇ ಇದ್ಬಿಡ್ತಿದ್ವಿ.
ಸೊ ನಮ್ಮ ಕೆಬಿಗೆ ಹಿಮಾಚಲ್ಗೆ ಹೋಗಿ ಫುಲ್ ಜ್ಞಾನೋದಯ ಆಗ್ಬಿಟ್ಟಿದೆ. ಸೊ ಪೋಲೋ ಪೋಲೋ ತಗೋತೀನಿ ಅಂತ ಇದ್ದ, ಈಗ no Polo, only Lord Alto. So ಇನ್ನೇನು ಮುಗಿತಾ ಬಂತು. ಮುಗಿತಾ ಬಂತು ಅಂದರೆ ಲೈಕ್ ಒಂದು 5-6 ಅವರ್ ಅಂತ ಹೇಳಿದ್ದ ವಿಜಿ. ಈಗ ಎಷ್ಟೇ 3 ಅವರ್ ಆಯಿತಾ? 3 ಅವರ್ ಆಯಿತು, ಇನ್ನೊಂದು 3-4 ಅವರ್ ಆಗುತ್ತೆ. ಸೊ ಮುಗಿದ ಮೇಲೆ ಫುಲ್ಲು ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ, ಹೇಗಿದೆ ಕಾನ್ಸೆಪ್ಟನ್ನು ಹೇಳ್ತೀನಿ ಏನು ಅಂತ. ಸೊ ಹೇಗಿದೆ ಅಂತ ನೋಡ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಓಕೆ, ಸೊ ಇನ್ನೇನು ಮುಗಿತಾ ಬಂತು. ನಮ್ಮ ಗಣಿ
ಅಯ್ಯೋ.
ನಮ್ಮ ಗಣಿ ಬಂದಿದ್ದಾರೆ.
ಹಾಯ್.
ಸೊ ಗಣಿ ಅವರು ನೋಡ್ತಾ ಇದ್ದಾರೆ ಇವಾಗ ಹೆಂಗ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಜಾಸ್ತಿ ಚುಚ್ಚಿ ಚುಚ್ಚಿ ಅಂತವ್ರೆ, ಯಾಕ್ರಿ
ಒಂದು ಸ್ವಲ್ಪ ಹಂಗೆ ಮಜಾ ತಗೊಳ್ಳಿ.
ಹಂಗೆ? ಸೊ ಇನ್ನೆಷ್ಟಪ್ಪ ಇನ್ನೊಂದು
ಇನ್ನೊಂದು 1 ಅವರ್.
ಇನ್ನೂ 1 ಅವರಾ?
ಎಸ್.
ಇನ್ನೂ 1 ಅವರ್ ಅಂತೆ. ಮನೆಯಿಂದ ಆಗಲೇ ಫೋನ್ ಬರ್ತಾ ಇದೆ.
ಇನ್ನು ಮನೆಗೆ ಹೋಗಕ್ಕೆ 1 ಅವರು.
ಓ, ಇನ್ನು ಫೋಟೋ ಸೆಷನ್ ಬೇರೆ ಇರುತ್ತಾ? ಓ, tatoo ಹಾಕ್ಸ್ಕೊಳ್ಳೋದು ತುಂಬ ಕಷ್ಟ. ಸಾಕಿಕ್ಕು. ಓಕೆ, ಸೊ ಟೋಟಲ್ಲು ನಾವು ಇದು 3 ದಿನ ಡಿಸೈನ್ಗೆ ತೊಗೊಂಡ್ರಿ, ಪ್ಲಸ್ಸು 2 ದಿನ ಒಂದು ಪಾರ್ಟ್ ಅಪ್ಪರ್ ಪಾರ್ಟು ಮತ್ತು ಒಂದು ಲೋವರ್ ಪಾರ್ಟು, ಈ ಎರಡು ಏನಿದೆ ಇದು 2 ದಿನ ಆಯಿತು. 2 ದಿನ ಅಂತಂದರೆ ಒಂದು ದಿನ ಒಂದು 7 ಅವರು, ಇನ್ನೊಂದು ದಿನ ಒಂದು 8 ಅವರು, ಈ ಥರ ಮಾಡಿ ಕಂಪ್ಲೀಟ್ ಮಾಡಿರೋದು. ಅಂದರೆ ಮಧ್ಯೆ ಎಲ್ಲ ಬ್ರೇಕ್ ತೊಗೊಂಡು ಊಟಕ್ಕೆ ಎಲ್ಲ ಬ್ರೇಕ್ಸ್ ಎಲ್ಲ ಇನ್ಕ್ಲೂಡೆಡು. ಸೊ ಹತ್ತತ್ರ ಒಂದು 14-15 ಅವರ್ ಆಯಿತು ಕಂಪ್ಲೀಟ್ಲಿ ಇದು. ಸೊ ಈ ಥರ ಬಂದಿದೆ. ಸೊ ಇದು ನನ್ನ ಒಂದು ಹಳೆ tatoo ಏನಿತ್ತು ಅದೊಂದು ಕವರಪ್ ಮಾಡ್ಸೋಣ ಅಂತ ಬಂದಿದ್ದಿದ್ದು. ಸೊ ನೀಟಾಗಿ ಕವರಪ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇದು ಗರುಡ. ಸೊ ಇಲ್ಲಿ ಗರುಡ ಫೋಟೋ ಇದೆ. ಪ್ಲಸ್ ಕೆಳಗಡೆ ಲೋವರ್ ಪಾರ್ಟಲ್ಲಿ ಏನಿದೆ ಅಂತಂದರೆ ಒಂದು ಸ್ನೋ ಬೆಟ್ಟ, ಅಂದರೆ ನಮ್ಮ ಸ್ಪಿಟಿ ಅಥವಾ ಲಡಾಖ್ನ ತೋರಿಸುವಂಥ ಒಂದು ಬೆಟ್ಟ. ಪ್ಲಸ್ಸು ಇದು ನನ್ನ ಗಾಡಿ, ಪ್ಲಸ್ ಇದು ನಾನೇ. ನಂದೊಂದು ಹಳೆ ಫೋಟೋ ನೋಡಿದರೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ಗೊತ್ತಿರುತ್ತೆ ನಿಮಗೆ. ಸೊ ಇದು ನನ್ನ ಗಾಡಿ ಮತ್ತು ಇದು ನಾನೇ. ಸೊ ಈ ಒಂದು ಕಲೆ ನನ್ನ ಕೈ ಮೇಲೆ ಬರಬೇಕು ಅಂದರೆ ಕಾರಣ Viji. So Kalanyasa tattoo studio, RR Nagar. ನೀನು ಹೇಳಪ್ಪ, ಇದು ಫಸ್ಟ್ ಟೈಮ್ ಈ ಥರ ಮಾಡಿರೋದಾ ಅಥವಾ ಇದು ನೀನು ಕಷ್ಟ ಆಯ್ತಾ ಅಥವಾ ಓಕೆ ಅನಿಸ್ತಾ?
ಕವರಪ್ ಬೇರೆಯವ್ರು ಮಾಡಿರೋದನ್ನ ಕವರಪ್ ಮಾಡಿದ್ದೀವಿ, ಬಟ್ ಆದರೆ ನಾವು ಮಾಡಿರೋದನ್ನೇ ನಾವು ಕವರಪ್ ಮಾಡಿರೋದು ಇದೇ ಫಸ್ಟ್.
ಇದಕ್ಕೆ ಮುಂಚೆ ಈ ಇದ್ದಿದ್ದ ಟ್ಯಾಟೂನು ಇವರೇ ಮಾಡಿದ್ದು.
ಸೊ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿತ್ತು, ಬಟ್ ಆದರೆ ಡಿಫ್ರೆಂಟಾಗಿ ಲೈಕ್ ಇವ್ರಿಗೆ ಮ್ಯಾಚ್ ಆಗೋ ಥರನೂ ಬೇಕಾಗಿತ್ತು. Because ಇವ್ರು ಬೈಕ್ ರೈಡರ್ಸು, ಸೊ ಅವ್ರಿಗೆ ಮ್ಯಾಚ್ ಆಗೋ ಥರನೂ ಡಿಸೈನ್ ವೈಸ್ ಮಾಡಬೇಕಾಗಿತ್ತು. ಸೊ ಇನ್ನೊಂದು ಏನು ಮಾಡಿದ್ದೀವಿ, ಲೈಕ್ ಅವ್ರದ್ದೇ ಫೋಟೋ ತೊಗೊಂಡು ಅವ್ರದ್ದನ್ನೇ ಡಿಸೈನ್ ಲೈಕ್ tatoo ಬರೋ ಥರ ಮಾಡಿದ್ದೀವಿ.
ಆ್ಯಕ್ಚುಲಿ ಏನಂತಂದರೆ ಬೇರೆ ಬೈಕ್ ಇತ್ತು, ಯಾವುದೋ ಒಂದು ನೆಟ್ಟಲ್ಲಿ ತೆಗ್ದಿದ್ದು ಬೇರೆ ಬೈಕ್ ಇತ್ತು.
ಹ್ಞೂ
ಬೇರೆ ಬೈಕ್ ಏನಕ್ಕೆ ನಂದೇ ಒಂದು ಪೋಸ್ ಇದೆ, ಇದೇ ಸೇಮ್ ಏನು ಬಿಹೈಂಡ್ ಫೋಟೋ ಇದೆ ಅಂದ್ಬಿಟ್ಟು ಸೊ ನಂದೇ ಫೋಟೋನ ಇಲ್ಲಿ ನೀಟಾಗಿ ಹಾಕಿದ್ದಾರೆ.
ಹ್ಞೂ
So thank you very much.
Most welcome.
2 ದಿನದಿಂದ, 2 ದಿನ ಅಲ್ಲ, ಆಲ್ಮೋಸ್ಟ್ ಇದು ಒಂದು ತಿಂಗಳು 2 ತಿಂಗಳಿಂದ ನಡೀತಾ ಐತೆ ಇದು. ಸೊ ಜಸ್ಟ್ ಒಂದು ಸಣ್ಣದಾಗಿ ಆ ಝೀರೋನ ತೆಗಿಯೋಣ ಅಂತ ಬಂದಿದ್ದು, ಫೈನಲ್ ಪ್ರಾಡಕ್ಟ್ ಈ ಥರ ಇದೆ ನೋಡಿ.
ಮತ್ತು ಈಗಲ್ ಬಂದು ಸ್ಟ್ರೆಂತು ಮತ್ತು ಸ್ಟ್ರಾಂಗ್ನೆಸ್ ಅಂತ ತೋರಿಸುತ್ತೆ, ಮೌಂಟೇನು ಅಷ್ಟೇ.
ಕರೇಜು.
ಸೊ ಇದೆಲ್ಲ ಒಂದು ಕಾನ್ಸೆಪ್ಟ್ ವೈಸೇ ಡಿಸೈನಿಂಗ್ ಮಾಡಿರೋದು, ಸುಮ್ಮನೆ ರ್ಯಾಂಡಮಾಗಿ ಏನು ಡಿಸೈನ್ ಮಾಡೋಕ್ಕೆ ಹೋಗಿಲ್ಲ. ಸೊ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇ ಡಿಸೈನ್ ಮಾಡಿದ್ದೀವಿ ಆ್ಯಕ್ಚುಲಿ.
ಸೊ ಒಟ್ಟಿನಲ್ಲಿ ನನಗಂತೂ ಸಖತ್ ಇಷ್ಟ ಆಗ್ತಾಯಿದೆ. ಮಿರರಲ್ಲಿ ನೋಡ್ಕೊತಾ ಇದ್ರೆ ಇನ್ನೂ.
because ಒಬ್ರೊಬ್ರು ಪರ್ಸನ್ ಒಬ್ರೊಬ್ರು ಥರ ಲೈಕ್ ಅವ್ರದ್ದೇ ಬಿಹೇವಿಯರ್ ಬೇರೆ ಇರುತ್ತೆ. ಸೊ ಇವ್ರಿಗೆ ಏನು ಇಷ್ಟ ಆಗುತ್ತೋ ಅದ್ರ ಮೇಲೆ ಡಿಸೈನ್ ವೈಸ್ ಮಾಡಿ tatoo ಮಾಡಿರೋದು. ಸೊ ಬಂದಿದೆ ಅಷ್ಟೆ.
ಸೊ ಈಗ ಜಸ್ಟ್ ಮುಗ್ದಿರೋದು, ಇನ್ನೂ ಸ್ವಲ್ಪ ಇದು ಕ್ಯೂರಿಂಗ್ ಥರ ಆಗಬೇಕು.
ಹ್ಞೂ
ಸೊ ಆದಮೇಲೆ ಅಲ್ಲಿ ಅಟ್ಲೀಸ್ಟ್ ಒಂದು 15 ಡೇಸ್ ಆದಮೇಲೆ ನೀಟಾಗಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ಆ ಫೋಟೋಸ್ ಹಾಕ್ತಾ ಇರ್ತೀನಿ, ಅಷ್ಟು ಚೆನ್ನಾಗಿದೆ. ನಾನೇ ಇನ್ನೂ ಒಂದು 5-5 ಸರಿ ಫೋಟೋ ನಂದೇ ದೃಷ್ಟಿ ಆಗಿಬಿಡುತ್ತೆ, ಆ ಥರ ಇದೆ ಇದು. ಓಕೆ, ಸೊ ನಿಮಗೂ ಏನಾದರೂ tatoo ಗೀಟು ಏನಾದರೂ ಹಾಕ್ಸ್ಕೋಬೇಕು ಅಥವಾ ನಿಮ್ಮದು ಕಾನ್ಸೆಪ್ಟ್ ಇತ್ತು, ತುಂಬ ದಿನದಿಂದ ಕಾನ್ಸೆಪ್ಟ್, ಒಳ್ಳೆ tatoo ಸ್ಟುಡಿಯೋ ಮತ್ತು tatoo ಆರ್ಟಿಸ್ಟ್ನ ಹುಡುಕ್ತಾ ಇದ್ದೀರಾ ಅಂತಂದರೆ RR Nagar Kalanyasa tattoo studio, ನಮ್ಮ ವಿಜಯ್ ಅವರು ಇಲ್ಲೇ ಇರ್ತಾರೆ. ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಲಿಂಕೂ ಹಾಕಿರ್ತೀನಿ. ಇವ್ರು ಇನ್ಸ್ಟಾಗ್ರಾಮ್ ಪೇಜಲ್ಲೂ ಇವ್ರು ಅಪ್ಡೇಟ್ ಮಾಡ್ತಾ ಇರ್ತಾರಲ್ಲ, ಯಾವ್ಯಾವ ಥರ ಡಿಸೈನ್ಸ್ ಎಲ್ಲ ಮಾಡ್ತಾ ಇರ್ತಾರೆ ಅಂತ. ಸೊ ನೀವು ಬಂದು ವಿಸಿಟ್ ಮಾಡ್ಬೋದು, ನಿಮ್ಗೇನಾದರೂ ಬೇಕಾದರೆ ಹಾಕ್ಸ್ಕೋಬೋದು.
ಜಾಸ್ತಿ ಎಲ್ಲ ಕಸ್ಟಮೈಸೇ ಮಾಡ್ಕೊಂಡು ಕೊಡ್ತೀವಿ ನಿಮಗೆ.
ಹಾಂ, ಕಸ್ಟಮೈಸು
ಸೊ ಕಾಪಿ ಪೇಸ್ಟ್ ಮಾಡೋದಕ್ಕಿಂತ ಕಸ್ಟಮೈಸ್ ಜಾಸ್ತಿ ಮಾಡ್ತೀವಿ ಅಷ್ಟೆ.
ಇಲ್ಲ ನಿಮ್ಗೆ ಏನೋ ಐಡಿಯಾ ಬರ್ತಲ್ಲ, ಬಟ್ tatoo ಹಾಕ್ಸ್ಬೇಕಂದ್ರೆ ಅದಕ್ಕೂ ರೆಡಿ. ಅವ್ರ ಹತ್ರನೂ ತುಂಬ ಡಿಸೈನ್ಸ್ ಇರುತ್ತೆ.
ಹಾಂ, ಸಜೆಸ್ಟ್ ಮಾಡ್ತೀವಿ.
ಸೊ ಆರ್ಟಿಸ್ಟ್ ಅವರು, ಸೊ ಅವ್ರಿಗೆ ಅವ್ರದ್ದೇ ಆದಂಥ ತುಂಬ ಡಿಸೈನ್ಗಳು ರೆಡಿ ಇರುತ್ತೆ. ಸೊ ಅದನ್ನು ತೋರಿಸಿ ನಿಮ್ಗೆ ಓಕೆ ಆಯಿತು ಅಂತಂದರೆ ಹಾಕ್ತಾರೆ.